ಮನುಮುನಿಗ ಆಶ್ರಮವಿದೇನಿ ಮಹದಾಚರ್ಯ ತೋರ್ಪುದು. ಮನುಮುನಿಯ ಆಶ್ರಮವಿದೇನಿ ಮಹದಾಚರ್ಯ ತೋರ್ಪುದು. ಮಂದನೆ ಬೀಸುವ ತಂಗಾಳಿಯು ಮಂದ ಮಾರುತನು ಚಂದದಿಂದಲೇ ಅಂದ ಬೀರುತೆ ನಂದ ಕಾಂತಿಯು. ಮಂದ ಮಾರುತನು ಚಂದದಿಂದಲೇ ಅಂದ ಬೀರುತೆ ನಂದ ಕಾಂತಿಯು. ಚಂದಿರ ನಂದಿದ ತುಂಬಿದ ತೆರದಿ, ಚಂದಿರ ನಂದದ ತುಂಬಿದ ತೆರದಿ, ಚಂದಿರ ಅಂದದಿ ತುಂಬಿದ ತೆರೆದಿ, ಚಂದಿರ ನಂದದ ತುಂಬಿದ ತೆರೆದಿ, ಚಂದಿರ ನಂದದ ತುಂಬಿದ ತೆರದಿ. ಇಂದು ಕಾಂಬುದು ಎನ್ನಯ ಆಶ್ರಮ, ಇಂದು ಕಾಂಬುದು ಎನ್ನಯ ಆಶ್ರಮವಿದೇನಿ ಮಹದಾಚರ್ಯ ತೋರ್ಪುದು. ಮನುಮುನಿಯ ಆಶ್ರಮವಿದೇನಿ ಮಹದಾಚರ್ಯ ತೋರ್ಪುದು. ತಣ್ಣನೆ ಬೀಸುವ ತಂಗಾಳಿಯು ಉಷ್ಣಕಾರದಿ ಬೀಸುತ್ತಲಿರಲು, ತಣ್ಣನೆ ಬೀಸುವ ತಂಗಾಳಿಯು ಉಷ್ಣಕಾರದಿ ಬೀಸುತ್ತಲಿರು, ಪಾದದ ನೇತ್ರವು ಉರಿಯುತ್ತಲಿರಲು, ಪಾದದ ನೇತ್ರವು ಉರಿಯುತ್ತಲಿರದು. ಇಂದು ಕಾಂಬುದು ಎನ್ನಯ ಆಶ್ರಮವಿದೆ, ಈ ಮನುಮುನಿ ಆಶ್ರಮವಿದೆ ನೀ ಮನುಮುನಿ ಆಶ್ರಮವಿದೆ, ಮನುಮುನಿಯ ಆಶ್ರಮವಿದೆ ನೀ ಮಹದಾಚರ್ಯ ತೋರ್ಪುದು, ಮಹದಾಚರ್ಯ ತೋರ್ಪುದು, ಮಹದಾಚರ್ಯ ತೋರ್ಪುದು. ಇದೇನು ಈ ನನ್ನ ಕರಕಮಂಡಲದಲ್ಲಿ ಪಾರಿಶೋಭಿಸುತ್ತಿರುವ ಗಂಗಾಜಲದಂತೆ ತಂಪಾಗಿ ಬೀಸುತ್ತಿದ್ದ ಮಂದ ಮಾರುತನು ಇಂದಿನ ದಿವಸ ಇಂದಿನ ದಿವಸ ಉಷ್ಣಕಾರನಾಗಿ ಬೀಸುತ್ತಿರುವನು. ಇದು ಇದು ವಸಂತ ಕಾಲವಾದರೂ ಇದು ವಸಂತ ಕಾಲವಾದರೂ ನನ್ನ ಕಣ್ಣೆದುರಿಗೆ ಎಲೆ ಉದುರಿದ ಕಾಡುಗಳಂತೆ ನಿಬಿಡವಾಗಿ ಕಾಣುತ್ತಿರುವುದು.
ಇದು ಗಂಧರ್ವಪತಿಯಾದ ವಸುಂಧರನು ಈತ್ತಲೇ ಬರುತ್ತಿರುವನು.
ವನವನೋಡೆ ಮನಕ್ಕೆ ಮೋದ ಮುನುಕುಲಾಭಿ ಸೋಮನೆ. ವನವನೋಡೆ ಮನಕ್ಕೆ ಮೋದ ಮುನುಕುಲಾಭಿ ಸೋಮನೆ, ಮುನುಕುಲಾಭಿ ಸೋಮನೆ. ಕನಕುಪಾಗ್ರಯಾಳು ನಮಿಪೆ ವಿನಯದಿಂದ ಪಾದರುದಕ್ಕೆ. ವನಕುಪಾಗ್ರಯಾಳು ನಮಿಪೆ ವಿನಯದಿಂದ ಪಾದರುದಕ್ಕೆ. ಮೋದವಾಯ್ತು ಮನದೊಳೆನಕೆ, ಮೋದವಾಯ್ತು ಮನದೊಳೆನಕೆ. ಈ ದರೆಯೋ ಧನ್ಯನಾದೆ. ವನವನೋಡೆ ಮನಕ್ಕೆ ಮೋದ ಮುನುಕುಲಾಭಿ ಸೋಮನೆ, ಮುನುಕುಲಾಭಿ ಸೋಮನೆ. ಮೃಗದೇವರಿಗೆ ನಮಸ್ಕರಿಸುವರು.
ಬಾ ವಸುಂಧರ ಬಾ. ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಾತುರವನ್ನು ತರುವಂತೆ ತೋರುತ್ತಿದೆಯಲ್ಲ.
ಮೃಗದೇವ, ಜನನಿಯ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ಗುರುತ್ಮಂತನ್ನು ಮಹೇಂದ್ರನಿಂದ ಅಮೃತದ ಕಳಸವನ್ನು ತರುತ್ತಿರುವನು. ಅದನ್ನು ಸೇವಿಸಲು ಸುಧಾ ಅಲ್ಲಿಗೆ ಹೋಗುತ್ತಿರುವನು. ಈ ವಿಷಯವು ತಮಗೆ ತಿಳಿಯದೆ?
ಅದಾವ ಅಮೃತವನ್ನು ತೆಗೆದುಕೊಂಡು ಹೋಗುವ ಕಾಲದಲ್ಲಿ ನಿರತರಾಗಿರುವೆ.
ಮಹಾತ್ಮನೇ, ನಾಳಿನ ಸತ್ಯಾಗ್ರಹದ ಮಹೋತ್ಸವಕ್ಕೆ ಶ್ರೀಮಾನ್ ನಾರಾಯಣನು ಅಗ್ರ ಪೂಜೆಯನ್ನು ವಹಿಸುವಾಗ ಅದನ್ನು ಸೇವಿಸಲು ಸುಧಾ ಅಲ್ಲಿಗೆ ನಾನು ಹೋಗುತ್ತಿರುವನು. ಈ ವಿಷಯವು ತಮಗೆ ತಿಳಿಯದೆ?
ತಿಳಿದಿದ್ದರೂ ಇರಬಹುದು.
ಆದರೆ ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ, ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ದೇವತೆಗಳು ಹೂಡಿರುವ ಇದೊಂದು ಆಟ. ಗಂಧರ್ವನೇ, ಸತ್ರಯೋಗ ಎಂದರೇನು, ನೀವು ಎಂದರೇನು? ಕಾಲುವೆಯನ್ನು ಹಾರಲು ಸಾಧ್ಯವಿಲ್ಲದವನು ಗಗನಕ್ಕೆ ಹಾರುವನೆಂದು ಆಂಬಲಿಸಿದಂತಾಯಿತು ಆ ನಿನ್ನ ದೇವತೆಗಳ ಮನೋರಥ.
ಭೃಗುದೇವ, ಅಲ್ಲಿಗೆ ಜಗದೀಶ್ವರನ ಪರಮೇಶ್ವರನು ಅಗ್ರ ಪೂಜೆಯನ್ನು ವಹಿಸುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸುವುದೇ? ಅಲ್ಲದೆ ಆ ಪರಶಿವನ ಕರುಣೆಗೆ ಪಾತ್ರರಾಗಿ ಅವನ ದಿವ್ಯ ರೂಪವನ್ನು ನೋಡಬಾರದೆ?
ವಾಸುಂದರ, ಆ ಪರದೇಶಿಯ ರೂಪಿನಲ್ಲೇನಿದೆ ನೋಡಬೇಕಾದ ವಿಷಯಗಳು?
ಅದು ಮಹರ್ಷಿಗಳಾದ ತಮ್ಮಿಂದಲೇ ಹೊರಬೀಳುತ್ತಿರುವುದು. ಅದು ಮಹರ್ಷಿಗಳಾದ ತಮ್ಮಿಂದಲೇ ಹೊರಬೀಳುತ್ತಿರುವುದು. ಈಶ್ವರನು ಪರದೇಶಿಯಾದ್ದರಿಂದಲೇ ಅವನಿಗೆ ಮನ್ನಣೆಯು ದೊರೆಯುತ್ತಿರುವುದು. ಪರದೇಶಿಗೆ ರೂಪಿಲ್ಲ, ಜನನ ಮರಣಗಳ ದುಃಖವಿಲ್ಲ. ಹಬ್ಬದ ದಿವಸ ನಿದ್ರೆ ಇಲ್ಲದೆ ಹಗಲಿರುಳು ಕೂಗಿಸುತ್ತಿರುವ ಬಾವಿಯ ರಾಟೆಯಂತೆ ವಿಷಮ ಸಂಸಾರದ ಹಂಗಿಲ್ಲ ಆ ಪರದೇಶಿಗೆ. ಪರದೇಶಿಯ ಸುಖವನ್ನು ಬಯಸುವವರಿಗೆ ಆ ಪರದೇಶಿಯಾದ ಪರಶಿವನು ಪರಮಾತ್ಮನಾಗಿ ಕಾಣಿಸಿಕೊಳ್ಳುವನು.
ವಾಸುಂದರ, ಸಾಕು ನಿಲ್ಲಿಸು. ಈರುವೆಯ ಕಣ್ಣಿಗೆ ಸಾಸಿವೆ ಕೊಡಲಾದಂತೆ ಗೋಸ್ಪದ ಕಿಲೋ ಜಲವು ಪಿಪೀಲಕದ ಕಣ್ಣಿನ ನೋಟಕ್ಕೆ ಮಹಾ ಸಮುದ್ರವಾದಂತೆ ಆ ಬಂಡ ಪರಶಿವನೋರ್ವ ನಿನಗೆ ಮಹಾತ್ಮನು, ನನಗಲ್ಲ.
ಹಾಗನ್ನಬಾರದು ಭೃಗುದೇವ. ರಸದಲ್ಲಿ ಇಕ್ಸು, ವಿಷದಲ್ಲಿ ಆಲಾಹವನ್ನು ಕೂಡಿರುವ ಆ ಪರಶಿವನನ್ನು ನಿರಾಕರಿಸಬಾರದು. ಕಾಲಾತೀತವಾಯಿತು, ನಾನಿನ್ನು ಬರುವೆನು.
ಹಾರಾಡು. ಸತ್ರಯೋಗ ಎಂದರೇನು, ದೇವತೆಗಳು ಎಂದರೇನು? ಕಾಮಕ್ಕೆ ಕಣ್ಣೆರಡು, ತಲೆ ಒಂದು ಸಾಲದೆಂದು ಒಂದು ಹೆಣ್ಣನ್ನು ನೋಡುವುದಕ್ಕೆ ಹಲವಾರು ಕಣ್ಣುಗಳು, ನಾಲ್ಕು ತಲೆಗಳನ್ನು ಧರಿಸಿರುವ ಆ ವೈದಿಕನಾದ ಬ್ರಹ್ಮ ತೆರೆಯ ಮರೆಯಲ್ಲಿ ಅಡಗಿರುವ ವೇಷಾಂಗನೆಯಂತೆ ಯಾವಾಗಲೂ ಕ್ಷೀರ ಸಮುದ್ರದಲ್ಲಿ ಜಡತ್ವದಿಂದ ಮಲಗಿರುವನ ಆ ವಿಷ್ಣು. ಇವರುಗಳು ಸತ್ರಯೋಗದಲ್ಲಿ ಭಾಗವಹಿಸುವಂತೆ. ಸತ್ರಯೋಗದಲ್ಲಿ ಹೆಂಡತಿಯರನ್ನು ಮೆಚ್ಚಿಸಲು ಸಾವಿರಾರು ಭುಜಗಳನ್ನು ಹೊಂದಿ ಕೈಲಾಸದಲ್ಲಿ ಕೈಲಾಸದಲ್ಲಿ ಕಾಳಕ್ಕೆ ತಕ್ಕಂತೆ ಯಾವಾಗಲೂ ಯಾವಾಗಲೂ ತಕತೈ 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 ಎಂದು ಕುಳಿತಿರುವ ಆ ಬಂಡ ಪರಶಿವನನ್ನು ಅಗ್ರ ಪೂಜೆಗೆ ಕರೆದುಕೊಂಡು ಬರುವರಂತೆ. ಅಗ್ರ ಪೂಜೆಗೆ. ಆದರೆ ಆ ಪರಶಿವನಿಗೆ ಆಣೆಯಲ್ಲಿ ಕಣ್ಣುಂಟು. ಈ ಭೃಗುದೇವನಿಗೆ ಈ ಭೃಗುದೇವನಿಗೆ ಪಾದದಲ್ಲಿ ಕಣ್ಣುಂಟು. ಆದ್ದರಿಂದ ಆದ್ದರಿಂದ ಆ ಪರಶಿವನು ನನಗೆ ಸರಿ ಸಮಾನನು. ಆದರಲ್ಲಿಯೂ ನನಗೆ ಹೆಚ್ಚಿನ ಅಧಿಕಾರವಿದೆ. ವಿಷ್ಣುವನ್ನು ವಿವೇಕಿಸಿದರೆ ಅವನು ಎರಡನೇ ಮೂರ್ತಿ ಆಗುವನು. ಬ್ರಹ್ಮನೋರ್ವ ವೇಷಧಾರಿಯಾದ ಒಬ್ಬ ಪುರೋಹಿತ. ದಕ್ಷ ಬ್ರಹ್ಮನೇ ಮೊದಲಾದವರು ನನಗೆ ಶಿಷ್ಯರು. ದಕ್ಷ ಬ್ರಹ್ಮನೇನಾದರೂ ಅಲ್ಲಿಗೆ ಹೊರಟರೆ ನನಗೂ ಹೋಗಲು ಅವಕಾಶ ಉಂಟು. ಇದೇನು ಹಿಂದಿನ ದಿವಸ ನನ್ನ ಮನಸ್ಸು ಚಂಚಲವಾಗಿ ತೋರುತ್ತಿದೆಯಲ್ಲ. ಇರಲಿ, ಈ ಶಿಲಾತಲ್ಪದ ಮೇಲೆ ಕೆಲವೊತ್ತು ವಿಶ್ರಮಿಸಿಕೊಳ್ಳುವೆನು.
ರಜತಾದ್ರಿವಾಸ ರಮ್ಯ ಕಾಣ್ಪುದ ಭೃಗುನಂದನವೋ, ರಜತಾದ್ರಿವಾಸ ರಮ್ಯ ಕಾಣ್ಪುದ ಭೃಗುನಂದನವೋ, ಅಗ್ರ ಪೂಜಾ ಅರಣೆ ನೋಯ್, ಅಗ್ರ ಪೂಜಾ ಅರಣೆ ಬಾರೈ, ಅಗ್ರ ಪೂಜಾ ಅರಣೆ ಅಗ್ರ ಪೂಜಾ ಅರಣೆ ಬಾರೆ ಭೃಗು ಮೌನ ಗರ್ವವನ್ನು ತೋರ್ಪುದೆಂಪುದು ರಥದಾದ್ರಿವಾಸ ರಮ್ಯ ಕಾಂಪುದ ಭೃಗು ನಂದನವೋ.
ಭೃಗುಮೌನಿ ನೇತ್ರ ರಮ್ಯ ಕಾಂಬುದಾಹ ಯೋಗಿ ಚರಣದಲ್ಲಿ, ಭೃಗುಮೌನಿ ನೇತ್ರ ರಮ್ಯ ಕಾಂಬುದಾಹ ಯೋಗಿ ಚರಣದಲ್ಲಿ, ನೀಲಾಮೇಘ ಸಮಾನೊಡೆ, ನೀಲಾಮೇಘ ಸಮಾನೊಡೆ, ನೀಲಾಮೇಘ ಸಮಾನೊಡೆ, ನೀಲಾಮೇಘ ಸಮಾನೋಡೆ, ಭೃಗಿ ಮೌನಿ ಗರ್ಭನಿಗೆ ತೋಪುದೆಂತು ಭೃಗು ಮೌನಿ ನೇತ್ರ ರಮ್ಯ ಕಾಂಬುದಾಹ ಯೋಗಿ ಚರಣದಲ್ಲಿ.
ನಿಜ ಯೋಗ ಭಾಗದಿ ನಾಗಭೂಷಣನೆ ಯಾಗ ಭಾಗವನ್ನು ಕರುಣಿಸನೆ. ನಿಜ ಯಗ ಭಾಗದಿ ನಾಗಭೂಷಣನೆ ಯಾಗ ಭಾಗವನ್ನು ಕರುಣಿಸನೆ. ಶೃಂಗಧರ ಭೃಂಗಿವರ ಗಂಗಧರ ಲಿಂಗಕರ, ಶೃಂಗಧರ ಭೃಂಗಿವರ ಗಂಗಧರ ಲಿಂಗಕರ ರಜತಾದ್ರಿವಾಸ ರಮ್ಯ ಕಾಂಪುದ ಭೃಗು ನಂದನವೋ.
ನಿಜ ಭಕ್ತನಾದವರ ವಿಷ್ಣು ನೀನು, ನಿನ್ನ ಭಕ್ತಿಗಾಗಿ ನಾ ಮನಬಲಿದೆ. ನಿಜ ಭಕ್ತನಾದವರ ವಿಷ್ಣು ನೀನು, ನಿನ್ನ ಭಕ್ತಿಗಾಗಿ ನಾ ಮನದಲಿದೆ. ಚಕ್ರಧರ ಭಕ್ತಿವರ ಯುಕ್ತಿಕರ ಶಕ್ತಿವರ, ಚಕ್ರಧರ ಭಕ್ತಿವರ ಯುಕ್ತಿಕರ ಶಕ್ತಿವರ, ಭೃಗುಮೌನಿ ನೇತ್ರ ರಮ್ಯ ಕಾಂಬುದಾಹ ಯೋಗಿ ಚರಣದಲ್ಲಿ. ಕ್ಷೀರಸಾಗರನೇ, ಅಲ್ಲಿ ನೋಡು, ಈ ವನ ಮಧ್ಯದಲ್ಲಿ ಒಂದು ದಟ್ಟವಾದ ವೃಕ್ಷದ ಅಡಿಯಲ್ಲಿ ಯಾವಳೋ ಗಂಧರ್ವ ಸುಂದರಿಯು ಅಲ್ಲಿ ಕಾಣುವ ಸರೋವರದಲ್ಲಿ ಸ್ನಾನ ಮಾಡಿ ತನ್ನ ಕೆದರಿದ ಮುಡಿಗೆಯನ್ನು ಒಣಗಿಸಲು ಒಸುಗ ಭೂಗರ್ಭದಲ್ಲಿ ಮೇಲೆ ಮಲಗಿರಲು ಏನು ಎಂದೆ ಅಮ್ಮ ದೇಹದ ಶರೀರವು ಕಾಣುತ್ತಿರುವುದು. ಮತ್ತೆ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ಸರೋವರದಲ್ಲಿ ಬಿಂದು ವೀಸಾಡಿ ತನ್ನ ತನುತಾಪವನ್ನು ಸರಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ಮತ್ತೆರಡು ಕಾಲುಗಳನ್ನು ತನ್ನ ಕಣ್ಣಿನ ಪಕ್ಕದಲ್ಲಿರಿಸಿ ಕಣ್ಣನ್ನು ಪಸರಿಸಿ ವೈರಿಗಳಾದ ಕಿರಾತಕರನ್ನು ಎದುರು ನೋಡುತ್ತಿರುವುದು ಏನೋ ಎಂಬಂತೆ ಅರ್ಧ ಶರೀರವು ಕಾಣುತ್ತಿರುವುದು.
ಹೇ ಸದಾಶಿವ ಮೂರ್ತಿಯೇ, ಈ ಪ್ರಪಂಚದಲ್ಲಿ ನಿಮಗೆ ತಿಳಿಯಬೇಕಾದ ವಿಷಯವು ಏನಿರುವುದು? ಆ ಮರದಡಿಯಲ್ಲಿ ಮಲಗಿರುವವನೇ ಮಹಾತ್ಮನಾದ ಭೃಗುದೇವನಲ್ಲವೇ?
ಅದು ನನಗೂ ತಿಳಿದಿರುವುದು. ಆದರೆ ಕಾಡಿನ ಮಧ್ಯದಲ್ಲಿ ವಿಹರಿಸುತ್ತಿರುವ ಘನಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ಒಂದು ವೃಕ್ಷದಡಿಯಲ್ಲಿ ದಕ್ಷಂತಿಯಿಂದ ಮಲಗಿರುವಂತೆ ಅದೆಷ್ಟು ಗರ್ವದಿಂದ ಮಲಗಿರುವೇನಾ ಭೃಗುದೇವ.
ಸರ್ವೇಶ್ವರ, ಗರ್ವವೇ ರೂಪವೆತ್ತಿ ರೂಪಾಕಾರವಾದ ಅಹಂಕಾರ ದೇವತೆಯೊಡನೆ ಸರಸವಾಡುತ್ತಿರುವನ ಭೃಗುದೇವ. ಹೇಗಾದರೂ ಆಗಲಿ ಅವನನ್ನು ಎಚ್ಚರಗೊಳಿಸುವನು. ಎಚ್ಚರವಾಯಿತೇ ಭೃಗುದೇವ?
ಎಚ್ಚರವೇನು ನಾರಾಯಣ? ಈ ಭೃಗು ಮಹರ್ಷಿಯು ಯಾವಾಗಲೂ ತನ್ನ ಆತ್ಮಜ್ಞಾನದಲ್ಲಿಯೇ ಎಚ್ಚರವಾಗಿರುವನು. ಅವನಾರು? ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿಯು.
ಅವರೇ ಪರಮಾತ್ಮನಾದ ಪರಶಿವನು.
ಸರ್ಪಶಯನ ಪರಮಾತ್ಮನಾರು, ಪರಶಿವನಾರು? ನೀವೀನ್ವ ನೀವೀರ್ವರು ಇನ್ನೂ ಚಿಕ್ಕವರು, ನಿಮಗಾವುದು ತಿಳಿಯುವುದಿಲ್ಲ. ಆದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗುತ್ತಾ ಬಂದು ಕುಳಿತಿರುವಿರಿ?
ಭೃಗುದೇವ, ದೇವ ದೇವಗಂಧರ್ವರು ಜಗತ್ತಿನ ಕಲ್ಯಾಣಕ್ಕಾಗಿ ಶರವಣ ತೀರದಲ್ಲಿ ಶಿವಸತ್ರ ಯಾಗವನ್ನು ಮಾಡುತ್ತಿರುವರು. ಆ ಅಗ್ರ ಆ ಅಗ್ರಪೂಜನಾದ ಸಾಂಬಶಿವ ಮೂರ್ತಿಯನ್ನು ಕರೆದುಕೊಂಡು ಬರುತ್ತಿದ್ದಾಗ ತಮ್ಮ ದರ್ಶನವಾಯಿತು. ಗರ್ವವೇ ಸೇರದಿಡುವ ಗೌರೀಪತಿಯೊಡನೆ ನೀವು ಮಲಗಿರುವ ಬಳಿಗೆ ಬಂದು ಕುಳಿತುಕೊಂಡವು. ನಿಮ್ ನಿಮ್ಮನ್ನು ಎಚ್ಚರಿಸಿ ಆಯಾಸವನ್ನು ಉಂಟು ಮಾಡಿದ ಸಲುವಾಗಿ ಋಣವನ್ನು ತೀರಿಸುವುದಕ್ಕಾಗಿ ಎಲ್ಲಿ ನಿಮ್ಮ ಚರಣಗಳನ್ನು ಒತ್ತಿ ಮುಂದೆ ಹೊರಡುವೆವು.
ನಿನ್ನ ವಿವೇಕಕ್ಕೆ ಮೆಚ್ಚಿದನು ಲಕ್ಷ್ಮೀಶ. ಕಂಡೆಯ ನೀ ನನ್ನ ರಾಜಸದ ಅಗ್ನಿ ನೇತ್ರವನ್ನು ನನ್ನ ಪಾದದಲ್ಲಿ. ಸದಾಶಿವನ ಅಣೆಯ ಗಣ್ಣಿಗಿಂತಲೂ ನನ್ನ ಪವಿತ್ರವಾದ ಪಾದಾಂಗುಲಿಯನ್ನು ಕಂಡು ಧನ್ಯನಾದೆ. ಆದಿರಲಿ, ಹೆಲೆ ಸದಾಶಿವ ಮೂರ್ತಿ, ನೀನೇಕೆ ಮಾತನಾಡದೆ ಮೌನವಾಗಿ ಕುಳಿತಿರುವೆ?
ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗುಋಷಿಯೇ?
ಹಾಗಾದರೆ ನೀನು ನನ್ನೊಡನೆ ಮಾತನಾಡಲು ಸಾಧ್ಯವಿಲ್ಲವೇ?
ಇಲ್ಲ, ಈ ಸದಾಶಿವ ಮೂರ್ತಿಯು ನಿನ್ನಂತ ವಿವೇಕ ರಹಿತರೊಡನೆ ಮಾತನಾಡುವುದಿಲ್ಲ.
ಹಾಗಾದರೆ ನೀನು ಬಹುಜಾಣನು. ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ನಾರಾಯಣನು ನಾನು ವಿವೇಕರಹಿತರೇ?
ಅದನ್ನು ನೀನೇ ಆಲೋಚಿಸಬೇಕು ಭೃಗುಋಷಿಯೇ, ಕೇಳು. ಕಾಡಿನ ಮಧ್ಯದಲ್ಲಿ ಬೆಳೆದಿರುವ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದ ಉಂಟಾದ ಅಗ್ನಿಯು ಇಡೀ ಕಾಡನ್ನೇ ಜಯಿಸಿತು. ವಿಷಯಾನಂದಗಳು ನಿನ್ನ ಜೀವನದ ಪೊರೆಯ ಮೇಲೆ ಭಯಂಕರವಾದ ಹಾವಿನ ಮೈಬಣ್ಣವನ್ನು ಮುಚ್ಚುತ್ತಿರುವ ಹುತ್ತದ ಮಣ್ಣಿನಂತೆ ದಿನೇ ದಿನೇ ನಿನ್ನ ರಾಜಸಗುಣವು ನಿನ್ನ ಮೈಬಣ್ಣವನ್ನು ಮುಚ್ಚುತ್ತಿರುವುದು. ಯಾವಾಗಲೂ ಬಹು ಮಮತೆಯಿಂದ ತರಗೆಲೆ ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲುವುದೇ? ಮಹಾತ್ಮ ಭೃಗುಋಷಿ ಎಂದು ಅನೇಕ ಹೆಸರುಗಳಿಂದ ಹೆಸರಾಂತ ನಿನ್ನ ಅಹಂಕಾರವು ಎಲುಬನ್ನು ಕಡಿದ ಹೆಬ್ಬುಲಿಯು ಕಬ್ಬನ್ನು ಬಯಸದಂತಾಯಿತು, ಕೇಳು.
ಅರುವಿನಲ್ಲಿ ನೀ ನೋಡು ಹರನ ಕಳೆ ಕಾಣುವುದು, ಮೆರೆಯುವುದು ರಾಜಸವು ವರಮುನಿಯೇ ಬಿಡು ಮನದೇ. ಅರುವಿನಲ್ಲಿ ನೀ ನೋಡು ಹರನ ಕಳೆ ಕಾಣುವುದು, ಮೆರೆಯುವುದು ರಾಜಸವು ವರಮುನಿಯೇ ಬಿಡು ಮನದೇ. ಅರುವು ಬೆರೆವುಗಳೆಲ್ಲ ಅರಿತು ಜ್ಞಾನದ ಮುನಿಯೇ, ಅರುವು ಮೆರೆವುಗಳೆಲ್ಲ ಅರಿತು ಜ್ಞಾನದ ಮುನಿಯೇ, ತೆರೆದು ನೋಡುತ್ತಾ ಮನದಿನಿ ದುರಿತವನ್ನು ಬಿಡು ನೀನು. ತೆರೆದು ನೋಡುತ್ತಾ ಮನದಿನಿ ದುರಿತವನ್ನು ಬಿಡು ನೀನು. ಅರುವಿನಲ್ಲಿ ನೀ ನೋಡು ಹರನ ಕಳೆ ಕಾಣುವುದು, ಮೆರೆಯುವುದು ರಾಜಸವು ವರಮುನಿಯೇ ಬಿಡು ಮನದಿ. ಕಣ್ತೆರೆದು ನೀ ನೋಡು, ನಿನ್ನ ಆತ್ಮದಲ್ಲಿ ಆತ್ಮನ ಯಾರೆಂಬುದನ್ನು ವಿಚಾರಿಸು. ಧರ್ಮಕ್ಕೆ ಶಿರಬಾಗು, ಸುಖಿಯಾಗು.
ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಏಳು ಏಳು ನಿನ್ನ ಗೊಡ್ಡು ಗಣಗಳಿಗೆ ಕೈಲಾಸದಲ್ಲಿ. ನಿಧಾನಿಸು ಜನಾರ್ದನ. ನೀವೀರ್ವರು ಒಂದೇ ಸಂಕಲ್ಪವನ್ನು ಬಯಸಿ ನನ್ನೊಡನೆ ವೈರತ್ವ ಸಾಧಿಸುತ್ತಿರುವಿರಿ. ನೀನಿನ್ನು ಹೊರಡಬಹುದು ಆ ನಿನ್ನ ಸದಾಶಿವನೊಡನೆ.
ಭೃಗುದೇವ, ತೊಟ್ಟು ಮಾಗದೆ ಹಣ್ಣು ಕೆಳಗೆ ಬೀಳುವುದಿಲ್ಲ. ಹೊರಡುವೆನು ಒಂದೆರಡು ಗಳಿಗೆಯಲ್ಲಿ.
ಬಾ ಕೌಸ್ತುಭಧಾರಿ, ತಡ ಮಾಡಬೇಡ. ನಿನ್ನ ಕಾರ್ಯದಲ್ಲಿ ಅರಿವಿಲ್ಲ ಈ ಭೃಗುದೇವನಿಗೆ.
ಸಾಕು ಬಾಯಿ ಮುಚ್ಚು. ಆ! ಆ!
ದಿಗ್ದರ್ಶಕ, ಮುನಿಗೆ ವಂಚನೆ ಮಾಡಿದ ದ್ರೋಹಿ.
ನಾನು ಮುನಿಗೆ ವಂಚನೆಯನ್ನು ಮಾಡಲಿಲ್ಲ.
ನಾನಲ್ಲವೇ ನಾನಲ್ಲವೇ ಮುನಿಗಳ ಅಗ್ರಸ್ಥಾನ ವಹಿಸಿರುವ ಭೃಗುದೇವ.
ನೀನಾದ ಏಕೆ ಅಗ್ರಸ್ಥಾನದಲ್ಲಿ ಭೃಗುದೇವ? ನೀನೋರ್ವ ರಾಜಸದಿಂದ ಕೂಡಿದ ಜಟಾಧಾರಿ. ನಿನ್ನ ವೇಷಭೂಷಣಗಳನ್ನು ನೋಡಿದರೆ ಸಾಮಾನ್ಯ ಶಿವಯೋಗಿಯಂತೆ ಕಾಣುತ್ತಿರುವೆ. ಆದರೆ ನಿನ್ನ ಆತ್ಮದಲ್ಲಿ ಶಿವನಿಲ್ಲ.
ಕುಂದಣದ ಎರಕದಂತೆ ಕುಂದಣದ ಎರಕದಂತೆ ನನ್ನ ಪಾದಾಂಗುಲಿಯ ನೇತ್ರೆಯನ್ನು ಏಕೆ ಕಿತ್ತೆಸದೆ ದ್ರೋಹಿ? ಇದೆಯೋ ಇದೆಯೋ ನೀನು ಕಲಿತಿರುವ ಮಹತ್ತರವಾದ ಮೋಸ.
ಮೋಸವಲ್ಲ, ಋಷಿ ಓರ್ವನ ಅಹಂಕಾರವನ್ನು ಕಿತ್ತೆಸೆದು ಅವನಿಗೆ ಉಪಕಾರ ಮಾಡಿದ್ದು ಮೋಸವೇ? ಶಾಂತನಾಗು ಭೃಗುದೇವ, ನಿನಗಾದ ಪ್ರಾಯಶ್ಚಿತ್ತಕ್ಕೆ ನೀನೇಕೆ ಹಂಬಲಿಸುತ್ತಿರುವೆ?
ಪ್ರಾಯಶ್ಚಿತ್ತ ಪ್ರಾಯಶ್ಚಿತ್ತ ಯಾರಿಂದ ಯಾರಿಗೆ ಪ್ರಾಯಶ್ಚಿತ್ತ? ಮುನಿಗೆ ವಂಚನೆ ಮಾಡಿದ ವಿಘಾತ. ಯಾವ ಮಹತ್ವ ಋಷಿಯು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಬೇಕೆಂದು ಒಂದು ಉಗ್ರವಾದ ಧರ್ಮವನ್ನು ಧರಿಸಿರುವನು, ಅಂತಹ ಅಂತಹ ಈ ಭೃಗುದೇವನ ಕೋಪಾಗ್ನಿಗೆ ನೀವೆಲ್ಲರೂ ಆವಿರ್ಭಾಗ. ನೀಲಮೇಘ ಶ್ಯಾಮನಾಗಿ, ಅಷ್ಟವಸ್ತುಗಳಿಗೆ ದೇವನಾಗಿ, ಅಷ್ಟಮಹಾಲಕ್ಷ್ಮಿಯಿಂದ ಶೋಭಿಸುತ್ತಿರುವ ನಿನ್ನ ನೀನು ಭೂಲೋಕದ ನೀನು ಈ ಭೂಲೋಕದ ದಶ ಯೋನಿಗಳಲ್ಲಿ ಜನ್ಮವೆತ್ತು. ಇದೇ ಇದೇ ಈ ಭೃಗುದೇವನ ಅತ್ಯುಗ್ರವಾದ ಶಾಪ.
ಪರಶಿವನ ದಯವೆನಗಿರುತ್ತೀರೇ, ಪರಶಿವನ ದಯವೆನಗಿರುತ್ತೀರೇ, ತಾಪವನ್ನು ಸೈರಿಪೆನು ಎದೆಗೆಡೆದೆ ಧೈರ್ಯದಲ್ಲಿ. ಭೃಗುದೇವ, ಧರಿಸುವೆ ದಶಾವತಾರವ, ಧರಿಸುವೆ ದಶಾವತಾರವ, ಪರಿಹರಿಸಿ ತಾಪವನು ಮೆರೆಯುದೆ ಜಗದಿ ಮೆರೆಯುವೆ ಅರುಸದಲ್ಲಿ. ಈ ಏ ಭೃಗುದೇವ, ನಿನಗೆ ನೀನೇ ಗುರು ಎಂದು ಅಹಂಕಾರದಿಂದ ಮೆರೆಯುತ್ತಿರುವೆ. ನಿನ್ನ ಪ್ರತಿಜ್ಞೆಯನ್ನು ನೀನೇ ಬಲ್ಲೆ. ಅದರಿಂದ ಆಗುವ ತೊಂದರೆಯು ನನಗೇನು ಅಲ್ಲ.
ತನು ಜಾರಿ ನಾ ನಿನ್ನ ಮದವನ್ನು ಬಂಧಿಸುವೆ, ತನು ಜಾರಿ ನಾ ನಿನ್ನ ಮದವನ್ನು ಬಂಧಿಸುವೆ. ಸಂಧಾನದಲ್ಲಿ ನೀನು ಕಿತ್ತೆಸೆದ ನೇತ್ರವನ್ನು, ಸಂಧಾನದಲ್ಲಿ ನೀನು ಕಿತ್ತೆಸೆದ ನೇತ್ರವ ಧಿಕ್ಕಾರ ತನು ಜಾತಕ, ವೈಲದಲ್ಲಿ ಧಿಕ್ಕಾರ ತನು ಜಾತಕ, ವೈಲದಲ್ಲಿ ಧಿಕ್ಕಾರ ತನು ಜಾತಕ. ಪ್ರಳಯಾಗ್ನಿ ಎಂದೆಸದ ಭೃಗುದೇವನ ನಿನ್ನ, ಪ್ರಳಯಾಗ್ನಿ ಎಂದೆಸದ ಭೃಗುದೇವನ ನಿನ್ನ ಸುಳಿ ಸುಳಿದು ಸುತ್ತರು ಸದಬಡಿದೆ ಬಂದಿಬ್ಬರು, ಸುಳಿ ಸುಳಿದು ಸುತ್ತರು ಸದಬಡಿದೆ ಬಂದಿಬ್ಬರು. ಧಿಕ್ಕಾರ ತನು ಜಾತಕ, ವೈಲದಲ್ಲಿ ಧಿಕ್ಕಾರ ತನು ಜಾತಕ, ವೈಲದಲ್ಲಿ ಧಿಕ್ಕಾರ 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 ತನು ಜಾತಕ.